ನಾನು ಏನು ಮಾತಾಡಬೇಕು ಅಂತ ನಮ್ಮ ವೆಂಕಟಾಚಾರ್ಯ ಕೇಳಿ ಅವ್ರು ಹೇಳಿದ್ರು, ಗುರುವಸ್ತು ಮೌನ ವ್ಯಾಖ್ಯಾನ ಅಂತ ಇದೆ, ಎಲ್ಲ ಗುರು ಗುರು ಅಂತ ಇರ್ತಾರೆ ನಿಮ್ಮಲ್ಲಿ, ಮೌನ ವ್ಯಾಖ್ಯಾನ ಸಾಕು, ಹೆಚ್ಚು ಬೇಡ ಅಂತ ಹೇಳಿದ್ರು. ಆದರೂ ನಾನು ಎರಡು ಮೂರು ಮಾತಾಡ್ತೇನೆ. ಅವ್ರು ಹೇಳಿದಂತೆ ನಾನು ಮೀಮಾಂಸಾ ಶಾಸ್ತ್ರಕ್ಕೆ ಬಂದು ಸೇರಿ ನಮ್ಮ ಗುರು ಹೇಳಿದೆ, ಒಂದೆರಡು ವರ್ಷ ಮೀಮಾಂಸಾ ಶಾಸ್ತ್ರ ಓದ್ತೇನೆ, ಆಮೇಲೆ ನಾನು ಪೌರೋಹಿತ್ಯಕ್ಕೆ ಬಂದು ಮುಂದಕ್ಕೆ ಹೋಗ್ತೇನೆ. ಹಾಗೆ ಮಾಡಬೇಡಿ, 5 ವರ್ಷ ಮೀಮಾಂಸಾ ಓದಿ ನಿಮ್ಗೆ ಏನಾದರೂ ಅನುಗ್ರಹ ಆಗುತ್ತೆ ಅಂತ ಅದು ಗುರುಗಳ ಮಾತು. ಮತ್ತೆ ಶಿಷ್ಯರಿಗೆ ಬಹುವಚನ ಕೊಡುವಂತ ನಮ್ಮ ಗುರುಗಳು ಕೂಡ ಯಾರಿಗೂ ಏಕವಚನ ಕೊಟ್ಟದಿಲ್ಲ, ನನಗೂ ಗೊತ್ತಿಲ್ಲ. ನನ್ನನ್ನು ಕೂಡ ಬಹುವಚನವಾಗಿಯೇ ನಾರಾಯಣ ನೀವು ಅಂತಲೇ ಹೇಳೋದು, ಏಕವಚನ ಇಲ್ಲ. ಹಾಗಾಗಿ ಅದು ಪರಂಪರೆ, ನಮ್ದೇನು ವಿಶೇಷ ಇಲ್ಲ. ಮತ್ತೆ ಅವ್ರು ಹೇಳಿ 5 ವರ್ಷ ಓದಿ ಮೀಮಾಂಸ, ಮಧ್ಯೆ ಬಿಡುವುದು ಬೇಡ ನೀವು, ಏನಾದರೂ ಅನುಗ್ರಹ ಆಗುತ್ತೆ ಅಂತ ಅವ್ರು ಹೇಳಿದ್ರು. ಅವರ ಮಾತಿನಂತೆ ನಾನು 5 ವರ್ಷ ಮೀಮಾಂಸ ಓದಿದ್ದೆ. ಯಾಕೆ ನಾನು ಇಲ್ಲಿ ಬರುವಾಗ 23 ವರ್ಷ ಆಗೋದು. ಗುರುಗಳ ಅನುಗ್ರಹದಿಂದ ಸಾಹಿತ್ಯ ಇಲ್ಲೇ ಪಾಸ್ ಆಯಿತು. ಅದು ನಮ್ಮ ವೆಂಕಟಾಚಾರ್ಯರ ಅನುಗ್ರಹ, ಅವರ ಅನುಗ್ರಹ. ಹಾಗೆ ಮೀಮಾಂಸಾ ಶಾಸ್ತ್ರದಲ್ಲಿ ನಮ್ಮ ಗುರುಗಳದ್ದೇ ಅನುಗ್ರಹ. ಹಾಗೆ ಗುರು ಅನುಗ್ರಹ ಬೇಕೇ ಬೇಕು ಎಲ್ರಿಗೂ. ಎಲ್ಲ ಶಾಸ್ತ್ರದಲ್ಲೂ ಪಾಸ್ ಆಗಲಿಕ್ಕೆ ಗುರು ಅನುಗ್ರಹ ಇದ್ರೇನೆ ಅವರು ಪಾಸ್ ಆಗೋದು. ಅದು ವಿಶೇಷ ಅಲ್ಲ, ಅದು ಸರ್ವಸಾಮಾನ್ಯ. ನಮ್ಮ ಗುರುಗಳು ನಮ್ಮ ಅನುಗ್ರಹ ಚೆನ್ನಾಗಿ ಆಗಿದೆ. ಹಾಗೆ ಗುರು ಅನುಗ್ರಹದಿಂದ ನನಗೆ ಪಾಸಾಯಿತು. ಉದ್ಯೋಗವೂ ಕೂಡ ನಮ್ಮ ಗುರುಗಳ ಅನುಗ್ರಹ ಮಾಡಿತ್ತು. ಆಮೇಲೂ ಒಂದು ಅವ್ರು ಹೇಳಿದಾಗೆ ಸುಬ್ರಾಯ ಭಟ್ರು ಹೇಳೋದು ಸಣ್ಣ ಕೇಸು ಇತ್ಯಾದಿ ಇತ್ತು, ಅವ್ರಿಗೆ ಗೊತ್ತಿತ್ತು ಆವಾಗ. ಅದು ವೈಯಕ್ತಿಕವಾಗಲ್ಲ, ಬೇರೆ ಥರದಲ್ಲಿ ಇತ್ತು. ಏನು ಗುರುಗಳೇ ಹೈಕೋರ್ಟಲ್ಲಿ ಕೇಸ್ ಹಾಕಬೇಕಲ್ಲ ಅಂತ ಕೇಳ್ಕೊಂಡೆ. ಆವಾಗ ಹೇಳಿದ್ರು, ಏನು ಯೋಚನೆ ಮಾಡಬೇಡಿ, ಪಾಠ ಮಾಡಿ, ಏನೂ ಆಗೋದಿಲ್ಲ, ಇದೆಲ್ಲ ಎಲ್ಲ ಸರಿಯಾಗಿ ನಡೆಯುತ್ತೆ ಅಂತ ನಮ್ಮ ಗುರುಗಳೇ ಆವತ್ತು ಕೂಡ ಆಶೀರ್ವಾದ ಮಾಡಿದ್ರು. ಅವ್ರು ಹೇಳಿದಾಗೆ ನನ್ನ ಸುಕೃತ ಇದು. ಏನಂತಂದ್ರೆ, ನಾನು ನಮ್ಮ ಗುರುಗಳೇ ನನಗೆ ನಿವೃತ್ತಿಗೂ ಒಂದು ಆಶೀರ್ವಾದವಾಗಿ, ನಾನು ಉದ್ಯೋಗ ಕೊಡಿಸಿ ನನ್ನ ನಿವೃತ್ತಿಗೂ ಒಂದು ಆಶೀರ್ವಾದ ಮಾಡಿದ್ರು. ನಿಜವಾಗಿಯೂ ನನ್ನ ಸೌಭಾಗ್ಯ. ಮತ್ತೆ ಎಷ್ಟು ಜನ ವಿದ್ಯಾರ್ಥಿಗಳು ಅಂತಂದ್ರೆ ಅದು ಆ ಕಾಲಕ್ಕೆ ಮೀಮಾಂಸಾ ಶಾಸ್ತ್ರ ಇಲ್ಲಿ ಮಾತ್ರ ಇರೋದು, ಅನ್ಯತ್ರ ಎಲ್ಲಿ ಮೀಮಾಂಸಾ ಶಾಸ್ತ್ರ ಇರಲಿಲ್ಲ. ಹಾಗೆ ಸ್ವಲ್ಪ ಇಲ್ಲಿಗೆ ಬರ್ತಾ ಇದ್ರು ದೊಡ್ಡ ದೊಡ್ಡ ವಿದ್ವಾಂಸರಿದ್ರು ಆ ಕಾಲದಲ್ಲಿ. ಅವರ ಒಂದು ಕೀರ್ತಿ, ಜಿ.ಎಸ್. ವರದಾಚಾರ್ಯರು, ನಿಟ್ಟೂರು ಗಣೇಶ್ ಭಟ್ರು, ಶೃಂಗೇರಿ ಸಭೆಯಲ್ಲೆಲ್ಲ ವಾಕ್ಯಾರ್ಥ ಮಾಡುವಂಥ ದೊಡ್ಡ ದೊಡ್ಡ ವಿದ್ವಾಂಸರು, ಅವರ ಕೀರ್ತಿಯ ಮೇಲೆ ಇಲ್ಲಿ ಮೀಮಾಂಸಾ ಶಾಸ್ತ್ರಕ್ಕೆ ವಿದ್ಯಾರ್ಥಿಗಳು ಬರ್ತಾ ಇದ್ರು. ಅದು ನಮಗೂ ಸ್ವಲ್ಪ ಅನುಕೂಲ ಆಯಿತು. ಹಾಗೆ ಅವರ ಅನುಗ್ರಹದಿಂದ ಈ ಒಂದು ಸ್ಥಿತಿಗೆ ನಾನು ಬಂದೆ. ವಸ್ತುತಃ ನಾನು ಯಾವ ವಿದ್ವಾಂಸನೂ ಅಲ್ಲ, ನನ್ನ ಹತ್ರ ಯಾವ ಯೋಗ್ಯತೆಯೂ ಇಲ್ಲ. ಗುರುಗಳದ್ದು ಇವರದ್ದೆಲ್ಲ ಅನುಗ್ರಹದಿಂದ ಇಲ್ಲಿ ನಾನು ಉತ್ತೀರ್ಣನಾಗಿ ಅಧ್ಯಾಪಕನಾಗಿ, ಹಾಗೆ ನಾನು ವೃತ್ತಿಗೆ ಬಂದಾಗಲೂ ಕೂಡ ನನ್ನ ಪ್ರಿನ್ಸಿಪಾಲ್ ಇವರು ಆಗಿದ್ದರು. ಆವಾಗಲೂ ನಮಗೆಲ್ಲ ಅನುಕೂಲ ಮಾಡಿ ಏನೇನು ನಮ್ಮ ಬಗ್ಗೆ ಬರೆದು ಹಾಕ್ಬೇಕು, ಮೇಲಕ್ಕೆ ಹೇಗೆ ಯತ್ನ ಮಾಡಬೇಕು ಎಲ್ಲವೂ ಕೂಡ ಹೇಳಿ ನಮ್ಮ ಅನುಗ್ರಹ ಮಾಡಿದಾರವರು.
ಹಾಗೆ ಗುರುಗಳ ಅನುಗ್ರಹದಿಂದ ನಾನು ಈ ಸ್ಥಿತಿಯಲ್ಲಿದ್ದೇನೆ. ನನಗೆ ಎಲ್ಲವೂ ಲಭ್ಯವಾಗಿದೆ, ಯಾವುದೋ ಒಂದು ಕೊರತೆ ಆಗಿಲ್ಲ. ಇಲ್ಲಿ ಯಾರು ನಮ್ಮ ತೊಂದರೆಯೂ ಕೊಟ್ಟಿಲ್ಲ. ಮತ್ತೆ ನಮ್ಮ ಶಿಷ್ಯರು ಹೇಳಿದರು ಕೆಲವು ಅರ್ಥವಾದವೂ ಇದೆ. ಹಾಗಾಗಿ ಮೀಮಾಂಸದಲ್ಲಿ ಅರ್ಥವಾದವೂ ಸ್ವಲ್ಪ ಉಂಟು, ಆದ್ರಿಂದ ಅದೇನು ವಿಶೇಷ ಏನಲ್ಲ. ಮತ್ತು ನಾನು ಸ್ವಾಭಾವಿಕವಾಗಿ ಹೇಳಿದ್ದೆ, ವಿಶೇಷವಾಗಿ ಯಾರಿಗೆ ಏನೂ ಹೇಳಿಲ್ಲ, ಏನು ನನ್ನ ನೆನಪು ಬರ್ತಾ ಇಲ್ಲ. ಆದ್ರೆ ಈ ಮಟ್ಟಕ್ಕೆ ಬಂದಿದ್ದೇನೆಂದ್ರೆ ಗುರುಗಳ ಅನುಗ್ರಹ ಹಾಗೂ ಆ ಗಣಪತಿಯ ಅನುಗ್ರಹ. ಇದಿಲ್ಲದೆ ಇದ್ರೆ ನಾನು ಈ ಮಟ್ಟಕ್ಕೆ ಬರುವಂತ ವ್ಯಕ್ತಿ ಅಲ್ಲ. ಅವರ ಅನುಗ್ರಹದಿಂದ ಇಷ್ಟು ಬಂದಿದ್ದೇನೆ. ಹಾಗೆ ನಮ್ಮ ಶಿಷ್ಯರಿಗೂ ಕೂಡ ದೇವರು ಒಳ್ಳೇದು ಮಾಡಿ, ನನಗೂ ಕೂಡ ಮುಂದಕ್ಕೆ ನಮ್ಮ ವೆಂಕಟಾಚಾರ್ಯ ನಿವೃತ್ತಿ ಜೀವನದಲ್ಲಿ ಚೆನ್ನಾಗೇ ಇದ್ದಾರೆ, ನಮ್ಮ ಗುರುಗಳು ಕೂಡ ನಿವೃತ್ತಿ ಜೀವನದಲ್ಲಿ ಯಾವುದೇ BP sugar ಚೆನ್ನಾಗೇ ಇದ್ದಾರೆ. ನನಗೂ ಅವರ ಅನುಗ್ರಹದಿಂದ BP sugar ಎಲ್ಲ ಹೋಗಿ ಬಂದು ಒಳ್ಳೆ ಹೇಳ್ತಾ ಇದ್ದಾರೆ. ಪುಣ್ಯೇರಿನ ನಹಿ ಭವಂತಿ ಸನ್ನಿಹಿತಾರ್ಥ ಅಂತ. ನಮ್ಮ ಇಷ್ಟಾರ್ಥ ಏನಾದ್ರು ಸಿದ್ಧಿಸಬೇಕಾಗಿದ್ರೆ ಧರ್ಮವೇ ಮುಖ್ಯ, ಪುಣ್ಯಕರ್ಮಗಳೇ ಮುಖ್ಯ. ಹಾಗೆ ಇನ್ನೂ ಹೆಚ್ಚಿನ ಪುಣ್ಯಕರ್ಮವನ್ನು ಮಾಡಿ ನನ್ನ ಒಂದು ಜನ್ಮವನ್ನ ನಾವು ಉದ್ಧರಿಸಿಕೊಳ್ಳುವಂತ ಒಂದು ಮಾರ್ಗ, ಒಂದು ಅವಕಾಶ. ಹಾಗೆ ನನ್ನ ಧರ್ಮದಲ್ಲಿ ಬುದ್ಧಿಯನ್ನ, ಧರ್ಮಾನುಷ್ಠಾನದಲ್ಲಿ ಬುದ್ಧಿಯನ್ನ ಇನ್ನೂ ಹೆಚ್ಚಿನ ಕೊಟ್ಟು ನನಗೆ ಅವರೆಲ್ಲರೂ ಅನುಗ್ರಹ ಮಾಡಬೇಕು ಅಂತ ನಾನು ಆ ಗಣಪತಿಯಲ್ಲಿಯೂ ಹಾಗೆ ಗುರುಗಳಲ್ಲಿಯೂ ಪ್ರಾರ್ಥನೆ ಮಾಡ್ಕೊಳ್ತೇನೆ. ಇಷ್ಟೊಂದು ಹೇಳಿ ನನ್ನ ಎರಡು ಮಾತನ್ನ ಮುಗಿಸ್ತೇನೆ.